Hi hello friends, welcome back to Sirikeshava Kannada vlogs. ಈಗ ನಾನು ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಏನೇನು ಬೇಕು, ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಬನ್ನಿ, ಮಾವಿನಕಾಯಿ ಚಿತ್ರಾನ್ನಕ್ಕೆ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಇದು ಶುಂಠಿ ತುರಿದಿರೋಂಥ ಶುಂಠಿ ಎತ್ತಿಟ್ಕೊಂಡಿದ್ದೀನಿ, ಮತ್ತು ಮಾವಿನಕಾಯಿನ ತುರಿದು ಎತ್ತಿಟ್ಕೊಂಡಿದ್ದೀನಿ. ಮತ್ತು ಇದು ಕರಿಬೇವು ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಎರಡನ್ನೂ ಸ್ವಲ್ಪ ದಪ್ಪ ದಪ್ಪಕ್ಕೆ ನಾನು ಮಿಕ್ಸಿಲಿ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಪೇಸ್ಟ್ ಅಂದರೆ ತುಂಬ ಪೇಸ್ಟ್ ಮಾಡಬಾರ್ದು, ದಪ್ಪ ದಪ್ಪಕ್ಕೆ ಈ ಥರ ಮಾಡಿದ್ರೆ ಸಾಕು. ಯಾಕೆಂದರೆ ಅದು ಬಾಯಿಗೆಲ್ಲ ಸಿಗುತ್ತೆ ಮತ್ತು ಎಲ್ಲ ಎತ್ತಿ ಸಪ್ರೇಟ್ ಇಡ್ತಾರೆ ಅಲ್ವಾ, ಅದಕ್ಕೆ ನಾನು ಈ ಥರ ಪೇಸ್ಟ್ ಥರ ಮಾಡಿಬಿಟ್ಟು ಹಾಕ್ತೀನಿ. ಬನ್ನಿ, ಇವಾಗ ಒಗ್ಗರಣೆಗೆ ಹಾಕೋದನ್ನ ಹೇಗೆ ಅಂತ ತೋರಿಸ್ತೀನಿ. ಇವಾಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಎಷ್ಟು ಬೇಕು ನಿಮಗೆ ಅಷ್ಟನ್ನು ಹಾಕೋಬೋದು. ನಾವು ಮಾಮೂಲಿ ಚಿತ್ರಾನ್ನಕ್ಕೆ ಹೇಗೆ ಮಾಡ್ತೀವಿ ಹಾಗೇನೆ. ಆದರೆ ನಾನು ಇದಕ್ಕೆ ಈರುಳ್ಳಿನ ಹಾಕಲ್ಲ. ಇವಾಗ ನಾನು ಇದಕ್ಕೆ ಕಡಲೆ ಬೀಜನ ಹಾಕಿ ಸ್ವಲ್ಪ ಬ್ರೌನ್ ಆಗೋ ತನಕ ಎಣ್ಣೆಗೆ ಹಾಕಿ ಆಮೇಲೆ ಎತ್ತಿಟ್ಕೋತೀನಿ. ಇವಾಗ ಸ್ವಲ್ಪ ಕಡಲೆ ಬೀಜ ಬ್ರೌನ್ ಆದಮೇಲೆ ಎತ್ತಿಟ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಮಾವಿನಕಾಯಿನ ಹಾಕ್ತೀವಿ ಅಲ್ವಾ ನಾವು, ಆವಾಗ ಕಡಲೆ ಬೀಜ ಮೆತ್ಕಾಗ್ಬಿಡುತ್ತೆ. ಇದು ಸ್ವಲ್ಪ ಗರಿ ಗರಿಯಾಗಿರ್ಬೇಕು ಅಂತಂದರೆ ಈ ಥರ ಫಸ್ಟೇ ಎತ್ತಿಟ್ಕೊಂಡ್ಬಿಟ್ರೆ ಆಮೇಲೆ ನಾವು ಇದನ್ನು ಕಲಸುವಾಗ ಹಾಕೊಂಡ್ರೆ ಗರಿ ಗರಿಯಾಗಿರುತ್ತೆ ಅಂತ ಅಷ್ಟೇ. ಇವಾಗ ಸಾಸಿವೆ, ಮತ್ತು ಕಡಲೆಬೇಳೆ ಹಾಕೋತೀನಿ. ಕಡಲೆಬೇಳೆನ ಹಾಕೋತೀನಿ. ಇವಾಗ ನಾನೇನು ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡ್ಕೊಂಡಿದ್ದೆ ದಪ್ಪ ದಪ್ಪದಾಗಿ, ಅದನ್ನು ಹಸಿಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಎರಡನ್ನೂ ಕೂಡ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದೆರಡನ್ನೂ ಕೂಡ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕನೂ ಈ ಥರ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇದು ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ನಾವು ಮಾವಿನಕಾಯಿ ತುರಿದಿರೋಂಥ ಮಾವಿನಕಾಯಿನ ಹಾಕೋಬೇಕು. ಇವಾಗ ಮಾವಿನಕಾಯಿ ಟೈಮ್ ಅಲ್ವಾ, ಅದಕ್ಕೆ ಮಾವಿನಕಾಯಿ ತೊಕ್ಕು. ನಾಳೆ ನಾನು ವೀಡಿಯೋ ಹಾಕ್ತೀನಿ ಮಾವಿನಕಾಯಿ ಗೊಜ್ಜನ್ನು ಮಾಡೋದನ್ನ. ಇವಾಗ ಮಾವಿನಕಾಯಿಂದ ಚಿತ್ರಾನ್ನ ಮಾಡೋದನ್ನ. ಇದಕ್ಕೆ ಈರುಳ್ಳಿ ಬೇಕಾದರೂ ಹಾಕ್ಬೋದು, ಬಟ್ ನಿಮ್ಮ ಆಪ್ಷನ್. ನಾನು ಈರುಳ್ಳಿ ಹಾಕಲ್ಲ ಯಾವಾಗಲೂ ಮಾವಿನಕಾಯಿ ಚಿತ್ರಾನ್ನಕ್ಕೆ. ಇವಾಗ ನಾನು ಇದಕ್ಕೆ ಮಾವಿನಕಾಯಿ ಹಾಕೋತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ, ಹಸಿ ಸ್ಮೆಲ್ ಹೋಗೋ ತನಕ ನಾವು ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು. ಆಮೇಲೆ ತುರಿದಿರೋಂಥ ಮಾವಿನಕಾಯಿನ ಹಾಕೋಬೇಕು. ಇವಾಗ ಇದಕ್ಕೆ ಅರಿಶಿನ ಪುಡಿ ಹಾಕ್ತೀನಿ. ಇದು ಒಂದ್ 2ರಿಂದ 3 ನಿಮಿಷ ನಾವು ಈ ಥರ ಎಣ್ಣೆ ಬಿಡೋ ತನಕ ಮಾವಿನಕಾಯಿನ ಹಾಕೊಂಡು ತುರಿದಿರೋಂಥ ಮಾವಿನಕಾಯಿನ ಹೀಗೆ ಇದು ಮಾಡ್ತಾ ಇರ್ಬೇಕು, ಕೈ ಆಡ್ತಾ ಇರಬೇಕು, ಇಲ್ಲಾಂದ್ರೆ ಸೀಯುತ್ತೆ. ನೋಡಿ, ಎಣ್ಣೆ ಸ್ವಲ್ಪ ಜಾಸ್ತಿ ಎಣ್ಣೆ ಬಿಟ್ಕೊಳ್ಳೋ ತನಕ ಈ ಥರ ಇದು ಮಾಡಬೇಕು. ಇವಾಗ ಕಾಯಿ ಹಾಕ್ತೀನಿ. ನಾನು ತುರಿದಿರೋಂಥ ಕಾಯಿನ ಹಾಕ್ತಾ ಇದ್ದೀನಿ.
ನೀವು ಕೊಬ್ಬರಿ ಹಾಕೋಬೋದು, ಕೊಬ್ಬರಿ ಕೂಡ ಹಾಕೊಂಡ್ರು ಚೆನ್ನಾಗಿರುತ್ತೆ ಇದಕ್ಕೆ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡ್ಬಿಡೋಣ. ಆಮೇಲೆ ಬೇಕಾದ್ರೆ ಹಾಕೋಬೋದು. ಈಗ ಸ್ವಲ್ಪನೇ ಹಾಕೊಂಡು ಗೊಜ್ಜು ರೆಡಿ ಮಾಡೋದಕ್ಕೆ ಉಪ್ಪನ್ನು ಹಾಕೋಬೇಕು. ನೋಡಿ, ಈ ಥರ ಎಣ್ಣೆ ಚೆನ್ನಾಗಿ ಎಣ್ಣೆ ಬಿಟ್ಕೋಬೇಕು. ಇವಾಗ ಶುಂಠಿನ ಹಾಕೊಳ್ಳೋಣ. ಲಾಸ್ಟಲ್ಲಿ ಹಾಕೊಂಬಿಡೋಣ ಶುಂಠಿನ, ತುರಿದಿರೋಂಥ ಶುಂಠಿ. ಶುಂಠಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಮಾವಿನಕಾಯಿ ಚಿತ್ರಾನ್ನದ ಗೊಜ್ಜು ರೆಡಿಯಾಗಿದೆ. ಇವಾಗ ಇದಕ್ಕೆ ಅನ್ನ ಹಾಕೋತಿದ್ದೀನಿ. ಸ್ವಲ್ಪ ಗೊಜ್ಜು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಎಷ್ಟು ಬೇಕು ಇದಕ್ಕೆ ಈ ಪಾತ್ರೆಗೆ ಹಿಡಿಯೋಷ್ಟನ್ನ ನಾನು ಅನ್ನನ ಹಾಕಿ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಗೊಜ್ಜು ಎತ್ತಿಟ್ಕೋಬೋದು ನೀವು, ಅದು 3-4 ಡೇಸ್ ಕೂಡ ಇಟ್ಕೋಬೋದು, ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಕೊಬ್ಬರಿ ಹಾಕಿದ್ರೆ ನೀವು ಒಂದು ವಾರದ ತನಕನೂ ಇಡ್ಬೋದು. ಕಾಯಿ ಹಾಕಿರೋದ್ರಿಂದ ಒಂದು 2 ಡೇಸಲ್ಲಿ ಉಪಯೋಗಿಸಿದ್ರೆ ಒಳ್ಳೆಯದು. ಇವಾಗ ನಾವು ಇದಕ್ಕೆ ಹಿಂಗೆ ಕಲಿಸ್ಬೇಕಾದ್ರೆ ಕಡಲೆ ಬೀಜ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಹಾಕೋಬೇಕು. ಗರಿ ಗರಿಯಾಗಿ ಬರುತ್ತೆ ಅಂತ ಅಷ್ಟೇ. ನೋಡಿ, ಮಾವಿನಕಾಯಿ ಚಿತ್ರಾನ್ನ ರೆಡಿಯಾಗಿದೆ. ಇಷ್ಟೇ ಸಿಂಪಲ್ ಆಗಿ ನಾವು ಮನೇಲೇ ಮಾಡ್ಕೋಬೋದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಎಷ್ಟು ಜನ ನೋಡ್ತಾ ಇದ್ರು ಎಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. Thank you.